ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟೇ ನಿಮಗೆ ಲಕ್ಷ್ಮೀನ ತೋರಿಸ್ತಾ ಇದ್ದೀನಿ. ನಾವು ಹೋಗಿದ್ದು ಭರತ್ ಅವರ ಅಕ್ಕನ ಮನೆ. ಅವ್ರ ಮನೆ ವರಮಹಾಲಕ್ಷ್ಮಿ ಹಬ್ಬ ದಿನ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ನೆಕ್ಸ್ಟ್ ವೀಕ್, ಅಂದರೆ ಲಾಸ್ಟ್ ಫ್ರೈಡೇ ಅವ್ರ ಮನೆ ಹಬ್ಬ ಇಟ್ಕೊಂಡಿದ್ರು. ನಮ್ಮನ್ನೆಲ್ಲ ಕರೆದಿದ್ರು. ಸೊ ಹಾಗಾಗಿ ನಾವು ಮನೆಯವರೆಲ್ಲ ಹೋಗಿದ್ವಿ. ಮನೇಲಿ ಯಾರೂ ಇರಲಿಲ್ಲ, ಎಲ್ಲರೂ ಹೋಗಿದ್ವಿ. ಶುಕ್ರವಾರ, ನಾವು ಗುರುವಾರ ನೈಟ್ ಹೋಗಿದ್ದು. 2 ಡೇಸ್ ಅಲ್ಲೇ ಇದ್ಬಿಟ್ಟು ನಾವು ಮನೆಗೆ ರಿಟರ್ನ್ ಆದ್ವಿ. ಭರತ್ ಇಲ್ಲೇ ನಮ್ಮನೆಯಲ್ಲೇ ಇರುವಾಗ ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತೊಗೊಂಡು ಬಂದಿದ್ರು. ಅದೆಲ್ಲ ಮಾರ್ಕೆಟಿಂದ ತಂದಿರೋ ಹೂವು. ನಾವು ನಮ್ಮನೆ ವರಮಹಾಲಕ್ಷ್ಮಿ ಮಾಡಿದ್ರು ಹಿಂಗೆ ಗ್ರ್ಯಾಂಡಾಗೆ ಮಾಡ್ತೀವಿ. ನಾವು ತಿಂಡಿ ಎಲ್ಲ ಮಾಡಿಡ್ತಾ ಇದ್ವಿ, ಬಟ್ ಈ ವರ್ಷ ಮಾಡೋ ಹಾಗಿಲ್ಲ ಅಂದಲ್ಲ, ಸೊ ಹಾಗಾಗಿ ಮಾಡಿಲ್ಲ. ಅಕ್ಕನ ಮನೆ ಕರೆದಿದ್ರಲ್ಲ ಅಂತ ಎಲ್ಲರೂ ಹೋದ್ವಿ. ಚೆನ್ನಾಗಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಚೆನ್ನಾಗಾಯಿತು ಹಬ್ಬ. ಸ್ಯಾರಿ ಎಲ್ಲ ನಾನು ಡ್ರೇಪ್ ಮಾಡಿದೆ. ಮಿಕ್ಕಿದ್ದೆಲ್ಲ ಅತ್ತೆ ಮತ್ತು ಆಂಟಿ ಇದ್ದಾರೆ, ನಮ್ಮ ಅತ್ತೆಯವರ ತಂಗಿ ಅವರು ಮತ್ತು ಅಕ್ಕ ಎಲ್ಲರೂ ರೆಡಿ ಮಾಡಿಕೊಂಡ್ರು. ನಾವು ನೈಟ್ ಕೆಲಸ ಮಾಡ್ತಿದ್ರಿಂದ ನಾನೇನು ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟು ದೇವ್ರ ಮನೆ ಎಲ್ಲ ರೆಡಿ ಆಯಿತು. <clears throat> ಇದು ಹಬ್ಬದ ದಿನದ ವಿಡಿಯೋ ನಾನು ರೆಕಾರ್ಡ್ ಮಾಡ್ಕೊಂಡಿರೋದು. ಈ ವಿಡಿಯೋನಲ್ಲಿ ಜಾಸ್ತಿ ವೈನಿಧಿನೇ ಕಾಣಿಸ್ತಾಳೆ ನಿಮಗೆ, ಯಾಕಂದರೆ ಅವಳು ಪ್ಲೇ ಏರಿಯಾ, swimming pool ಅಂತ ಆಟ ಆಡೋದೇ ಆಯಿತು. ಅವ್ರು ಇರೋದು ಅಪಾರ್ಟ್ಮೆಂಟಲ್ಲಿ. ನಾವು ಅಜ್ಜಿನೂ ಕರ್ಕೊಂಡು ಹೋಗಿದ್ವಿ, ಯಾರೂ ಇರಲ್ಲ ಮನೇಲಿ ಅಂತ. ಊಟಕ್ಕೆ ಒಬ್ಬಟ್ಟು, ಪಾಯಸ ಮತ್ತು ಕಾಳು ಹುಳಿ, ಬೀನ್ಸ್ ಪಲ್ಯ, ವಡೆ, ಚಿತ್ರಾನ್ನ, ರೈಸು, ಸಾಂಬಾರು, ಈ ಥರ ವೆರೈಟೀಸ್ ಇತ್ತು. ಅವ್ರ ಫ್ರೆಂಡ್ಸ್ ಕೂಡ ಮನೆಗೆ ಬಂದಿದ್ದರು, ಇನ್ವೈಟ್ ಮಾಡಿದರು. ಸೊ ಊಟ ಅವರು ಮಾಡ್ಕೊಂಡು ಹೊರಟ್ರು.
ಬಾಯ್ ಬಾಯ್. ಏನದು?
ಮಾಯ ಮಾಡ್ತಾನೆ ಕೆಳಗೆ.
ಮುತ್ತು ಮುತ್ತು ಕೊಡೋದು. ಮಾಯ ಮಾಯ ಮಾಡ್ತೀಯಾ?
ನನಗೆ ನನಗೆ ಅಜ್ಜಿಗೆ ಅಜ್ಜಿಗೆ.
ಅಜ್ಜಿಗೆ.
ಅಜ್ಜಿಗೆ ಜಾಯ್ ಮಾಡು.
ಅವ್ರ ಮನೆಗೆ ಹೋದರೆ ವೈನಿಧಿ ಗೊತ್ತಾಗ್ಬಿಟ್ಟಿದೆ, ಪ್ಲೇ ಏರಿಯಾ ಇದೆ, ಅಲ್ಲೆಲ್ಲ ಜಾರಬಂಡಿ ಆಡೋಕೆ ಹೋಗೋಣ ಹೋಗೋಣ ಅಂತ ಹಿಂಸೆ ಮಾಡ್ತಾಳೆ. ಸೊ ಅವಳನ್ನೂ ಕರ್ಕೊಂಡು ಹೋದೆ ನಾನು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ಹಾಕಿದೆ, ಕೋರ್ಟಲ್ಲೆಲ್ಲ ಆಟ ಆಡ್ತಾಯಿದ್ರು ಅದನ್ನು. ಏನಪ್ಪ? ಜೋಕಾಲಿ ಆಡ್ದ ನೀನು? ಅಲ್ಲ.
ಹಲೋ ವೈನಿಧಿ, ಎಲ್ಲಿ ಚಿನ್ನ? ಡಾಗಿ ಬರ್ತಾ ಇದೆ ಅಲ್ಲಿ. ವೈನಿಧಿ, ಡಾಗಿ. ವೈನಿಧಿ ಬೇಗ. ಎಲ್ಲಿದ್ದೀರಾ ನೀವು ವೈನಿಧಿ? ಯಾರ ಮನೆಗೆ ಬಂದಿದ್ದೀರಾ? ಯಾರ ಮನೆಗೆ ಬಂದಿದ್ದೀರಾ ನೀವು? ಚಿನ್ನ, ಚಿನ್ನ, ಯಾರ ಮನೆಗೆ ಬಂದಿದ್ಯಾ ನೀನು? ಹೇಳಬೇಕು. ಶ್ರೀನಿವಾಸ್. ಯಾವ ಫ್ಲೋರ್? ಅತ್ತೆ ಮನೆ ಯಾವ ಫ್ಲೋರ್? ನಡಿ ಬೈ, ಕಡೆ ಬಾ. ಯಾರು ಇಲ್ವ? ಎಲ್ಲೋದ್ರು? ಅಲ್ಲಿ ಹೋದ್ರು ಎಲ್ಲ. ನೋಡು, ಯಾರು ಇದ್ದಾರೆ? ಮಾಮಿ ಯಾರು ಮಾಡ್ತವ್ರೆ ಅಲ್ಲಿ ನೋಡು. ಅಣ್ಣ ಬಂದಿದೆ. ಅಣ್ಣ, ಅಣ್ಣ, ನಡಿ ಚಿನ್ನ. ಮಾಮಿ ಮಾಡೋಗು, ಮಾತಾಡ್ಸು. ನೀನು ಒಳಗೆ ಮಾಡು. ಸೈಡಿಗೆ ಬಾ. ಅಲ್ಲಿ ಫುಲ್ ಹತ್ರ ಹೋಗ್ಬಾರ್ದು. ತಿರುಗು ಈ ಕಡೆ. ಅಮ್ಮನ ನೋಡು. ಹಾಯ್ ಮಾಡು. ಎಲ್ಲ ಹೋಗ್ತಾ ಇದೆಯಾ? ಬಾ. ಲಿಫ್ಟಲ್ಲಿ ಎಲ್ಲ ಹೋಗ್ತಿದ್ಯಾ ನೀನು? ಇವಾಗ ಫೋರ್ತ್ ಫ್ಲೋರಲ್ಲಿ ಇರೋದು. ಝೀರೋ ಪ್ರೆಸ್ ಮಾಡು. ಝೀರೋ, ಝೀರೋ ಪ್ರೆಸ್ ಮಾಡು. ಇದು ಹಾಂ ಹಾಂ ಹಾಂ. ಓಪನ್ ಮಾಡೋಕ್ಕಾಗಲ್ಲ ಅದು. ಅದೆಲ್ಲ ಓಪನ್ ಮಾಡೋಕ್ಕಾಗಲ್ಲ. ನಮ್ಮ ಬೇಲೂರು ಶಿಲಾಬಾಲಕೆ ಹೇಗೆ ಹೋಗ್ತಿದೆ ನೋಡಿ ಆರಾಮಾಗಿ. ಈ ಥರ ಡ್ರೆಸ್ಗಳೆಲ್ಲ ಅವಳಿಗೆ ಫುಲ್ ಕಂಫರ್ಟಬಲ್, ಹಠನೇ ಮಾಡಲ್ಲ ಹಾಕಿಸ್ಕೊಳ್ಳೋಕ್ಕೆ. ಸ್ವಲ್ಪ ನೆಟ್ ಮೆಟೀರಿಯಲ್ಲು, ಸ್ವಲ್ಪ ಆ ಥರ ಏನಾದರೂ ಹಾರ್ಡ್ ಅನ್ನೋ ಥರದ್ದಿದ್ರೆ ಹಾಕೋಣದೇ ಇಲ್ಲ ಅವಳು.
ಕೈ ಕೊಡು. ಇಲ್ಲಲ್ಲ, ನೀನು ಇಳಿಯೋದು ಆ ಕಡೆ, ವೈನಿಧಿ ಇಳಿಯೋದು. ಬಾ.
ಇದೆಲ್ಲ ದೊಡ್ಡವ್ರ ಪೂಲ್, ಇದು ಬೇಬೀಸ್ ಪೂಲ್. ಆ ಕಡೆದು ಬೇಬೀಸ್ ಪೂಲ್, ಈ ಕಡೆದು ದೊಡ್ಡವ್ರ ಪೂಲ್. ವಾವ್, ನಿಧಾನ ನಿಧಾನ ಇಳಿಬೇಕು. ಉಯ್ ಕೂಚ ಕೂಚ, ನೀ ಜಿಜ್ಜಿ ಒಳಗೆ ಕೂಚೊಂಡು ಆಟಾಡಬೇಕು ಹಾಗೆ. ವಾವ್, ತಣ್ಣ ತಣ್ಣ ಇದೆ ಜಿಜ್ಜಿ. ತಣ್ಣ ತಣ್ಣ ಇದೆ ಜಿಜ್ಜಿ. ಅಲ್ಲೇ ಇರು, ಅಲ್ಲೇ ಇರು, ಬಿದ್ಬಿಟ್ಟಿಯ. ಅಮ್ಮನ ಪ್ಯಾಂಟೆಲ್ಲ ಒದ್ದೆ ಆಗತ್ತೆ. ಒಳಗೆ ಇಳಿತೀಯಾ? ಎಲ್ಲಿ ಇಳಿತೀಯಾ? ತಾಳು ತಾಳು, ಹಾಯ್ ಮಾಡಿ. ಹ್ಞೂ, ಕೂಚೋ ಕೆಳಗೆ ಹಂಗೆ ಜಾನ ಮರಿ, ಕೂಚೋ ಕೂಚೋ, ಏನಾಗಲ್ಲ ಕೂಚಿ, ಏನಾಗಲ್ಲ ಕುತ್ಕೊಮ್ಮ ಚಿನ್ನ, ಏನಾಗಲ್ಲ ಕುತ್ಕೋ ಕಂದ, ಏನೂ ಆಗಲ್ಲ ಕುಚಿ ಮಾಡು. ಅಮ್ಮ ಇಲ್ವಾ ಇಲ್ಲಿ? ವಾವ್, ಗುಡ್ ಗರ್ಲ್ ಹಂಗೆ. ಹಾಂ ಜಾಣ ಮರಿ, ಇನ್ನೊಂದು ಸ್ಟೆಪ್ ಕೆಳಗೆ ಕುತ್ಕೋ, ಇನ್ನೊಂದು ಸ್ಟೆಪ್ ಕೆಳಗೆ ಬಾ. ತಣ್ಣ ಆಗ್ತಿದ್ಯಾ? ತಣ್ಣ ಆದರೆ ಏನಾಗಲ್ಲ ಬಾ. Wow, nice. ಹಾಂ ಜಾಣ, ಸ್ವಿಮ್ ಮಾಡು. ಕೈಯಲ್ಲಿ ಹೆಂಗೆ ಮಾಡೋದು ಸ್ವಿಮ್ಮು? ಹಂಗಲ್ಲ ಚಿನ್ನ, ನೀಟಾಗಿ ಮಾಡು, ನೀಟಾಗಿ ಮಾಡು ಚಿನ್ನ ಸ್ವಿಮ್ಮು. ಹೆಂಗೆ ಮಾಡೋದು ಸ್ವಿಮ್ ತೋರಿಸು. ಹ್ಞೂ ಹ್ಞೂ ತಣ್ಣ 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 ಆಗ್ತಿದ್ಯಾ? ಏ ದೊಡ್ಡವ್ರ ಪೂಲು ಇದು, ಕಿಡ್ಸ್ ಪೂಲ್. ಸೂಪರ್. ಚಳಿ ಚಳಿ ಆಗ್ತಿದೆ ಕಂದು, ಚಳಿ ಚಳಿ ಆಗ್ತಿದ್ಯಾ? ತಣ್ಣ ತಣ್ಣ ಆಗ್ತಿದ್ಯಾ? ಸ್ವಿಮ್ ಮಾಡಿ ತೋರ್ಸು, ಹೆಂಗ್ ಮಾಡೋದು?
ಕಲ್ಲ ಟೈಮ್ ಕ್ಯಾಪ್ ಎಲ್ಲಿದೆ ಹೇಳು ಬೆಲೂನು? ಏನಿದೆ? Jute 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 ವೈನಿಧಿ. Wow, ಅಲ್ಲಿ ಕ್ಯಾಟ್ ನೋಡ್ಚಿನ, ಅಲ್ಲಿ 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 ಕಾಣಿಸ್ತಾ ಇಲ್ಲ ನೀ. ಜುಟ್ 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 ಜುಟ್, ನಿಧಾನ ಬಿದ್ಬಿಟ್ಟಿಯಾ. ಜುಟ್ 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 ನೋಡಿ, ನಾನು ನಡ್ಕೊಂಡೇ ಹೋಗ್ತಾ ಇದ್ದೀನಿ, ನೀನು ನೋಡ್ಕೊಂಡು ಬಂದರು ಇನ್ನೂ ಬಂದಿಲ್ಲ. ಜುಟ್ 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 ಬಂದ್ಬಿಟ್ಲು ವೈನಿಧಿ. ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಪ್ಲೇ ಏರಿಯಾಗೆ ಹೋಗೋಣ, ಸರಿನಾ? ಅಲ್ಲ, 4 ಮೇಲ್ಗಡೆ, ಮೇಲೆ ಮೇಲೆ 4 ಲಾಸ್ಟ್ ಮೇಲೆ ಮೇಲೆ, ಹಾಂ ಅದು 4. ಅತ್ತೆ ಮನೆ ಯಾವ ಫ್ಲೋರಲ್ಲಿರೋದು? Fourth floor. ನೀನು ಇವಾಗ ಎಲ್ಲಿಗೆ ಹೋಗಿದ್ದೆ?
ಮತ್ತು ನೆಕ್ಸ್ಟ್ ಡೇ ಅವಳನ್ನ ಆಟ ಆಡೋಕ್ಕೆ ಅಂತ ಕರ್ಕೊಂಡೋದೆ. ಬರೀ ಇವಳನ್ನ ಆಟ ಆಡ್ಸೋದೇ ಆಯಿತು ಅಲ್ಲಿ ಹೋಗಿ. ಸೊ ಚೆನ್ನಾಗಾಯಿತು ಹಬ್ಬ ಎಲ್ಲ. Please like, comment and share ಅಂತ ಹೇಳ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ <laughs> ಪ್ರಾಬ್ಲಮ್ ಆಗೋದಿಲ್ಲ, ಏನೋ ನಿಮ್ಮ ಸಪೋರ್ಟ್ ಇದ್ದರೆ ನಾವು ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ವೈನಿಧಿ ತುಂಬ ಎಂಜಾಯ್ ಮಾಡಿದ್ಲು, ಅವಳು ಆಟ ಆಡೋದ್ರಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ಲು. ನಾನು ಅವಳನ್ನ ಈವ್ನಿಂಗ್ ಆಯಿತು ಅಂದರೆ ಕರ್ಕೊಂಡು ಹೋಗ್ತಿದ್ದೆ. ಅವಳಿಗೂ ಒಳಗೆ ಇದ್ದು ಇದ್ದು ಬೋರ್ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೆ ಕೆಲಸ ಇಲ್ಲ ಅಂದರೆ. ಸೊ ಹೀಗಿತ್ತು ನಮ್ಮ ವರಮಹಾಲಕ್ಷ್ಮಿ ಅವ್ರ ಮನೆಯಲ್ಲಿ. ನೋಡಿ ಹೇಗೆ ಫೋನಲ್ಲಿ ಮಾತಾಡಿದ್ದಾಳೆ ಅಂತ.
ಕೊಟ್ಟಿರುವಂತ ದಾಸಪ್ಪ ಬಂದಿದ್ರ ಕೇಳು. ಕಿವಿಗೆ ಇಕ್ಕೋ, ಕಿವಿಗೆ ಇಕ್ಕೋ ಮಗ. ದಾಸಪ್ಪ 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 ದಾಸಪ್ಪ
ತಾಪತ್ತ ಬಂದಿದ್ದ.
ಪೂಜೆ ಮಾಡ್ದ.
ಪೂಜೆ ಪೂಜೆ ಪೂಜೆ.
ಇಲ್ಲ, ಹಿಂಗೆ ಇಟ್ಕೊ, ಇಲ್ಲ.
ಪೂಜೆ.
ಹಾಂ ಹಾಂ ಇಟ್ಕೊ ಇವಾಗ. ನನ್ನ ತಂಗಿ ಏನು ಮಾಡ್ತಾ ಇದ್ದೆ? ತಂಗಿ ಚಿಕ್ಕಿ ಪಾಪ ನೋಡ್ದ?
ತಂದೆ ಚಿಕ್ಕಿ ಪಾಪ ನೋಡ. ತಂದಿ
ಚಿಕ್ಕಿ ಪಾಪ.
ಚಿಕ್ಕಿ ಪಾಪ.
ಅಡುಗೆ ಏನು ಮಾಡಿದ್ದೀರಾ?
ನಿಂತ್ಕೊಂಡು ಮಾತಾಡು, ನಿಂತ್ಕೊಂಡು ನಿಂತ್ಕೊಂಡು ಮಾತಾಡು, ನಿಂತ್ಕೊಂಡು ನಿಂಚ್ಕೊಂಡು ಮಾತಾಡು, ನೆಟ್ವರ್ಕ್ ಸಿಗತ್ತೆ. ಹಾಂ, ಮಾತಾಡಿ ಇವಾಗ.
ಹಲೋ.
ನಿಂತ್ಕೊಂಡು ಮಾತಾಡ್ಬೇಕು.
ಮುದುಕಿ ಮೂಲೆಗೊಂದು.
ಮಾತಾಡು ಮಾತಾಡು.
ಅಯ್ಯ, ಮಾತಾಡು.
ಮಾತಾಡು.
ಮಮ್ಮಮ್ಮ ಏನು ಮಾಡಿದ್ದೀರಾ ನಾನು?
ಮಮ್ಮಮ್ಮ ಏನ್ ಮಾಡಿದ್ದೀರಾ ಅಂತ ಕೇಳು.
ಮಮ್ಮಿ.
ಕಿವಿಗೆ
ಕಟ್ ಮಾಡಬೇಡ. ಅದು ಕಟ್ ಮಾಡೋಕ್ಕೆ ನಮ್ದ್ರಲ್ಲಿ ಮಧ್ಯೆ ರೌಂಡು ಬರ್ತದಲ್ಲ, ಅದು ಹುಡುಕ್ತಾವಳೆ ಅದ್ರಲ್ಲಿ. ಕಾಪಿರೈಟ್ ಇಶ್ಯೂ ಇರೋದ್ರಿಂದ ನಾನು ಫುಲ್ ಸಾಂಗ್ ಎಲ್ಲ ಹಾಕಿ ಪ್ಲೇ ಮಾಡಿಲ್ಲ. ಆಮೇಲೆ ನಾವು ಶನಿವಾರ ನೈಟ್ ಮನೆ ಕಡೆ ಹೊರಟ್ವಿ. ಆಲ್ಮೋಸ್ಟ್ 10:30 ಆಗಿಬಿಟ್ಟಿತ್ತು ನಾವು ಅಲ್ಲಿಂದ ಹೊರಟಾಗ. ಕಾರೊಳಗೆ ಮೇಡಮ್ದು ಫುಲ್ ಡ್ಯಾನ್ಸ್, 15 ಮಿನಿಟ್ಸ್ ಡ್ಯಾನ್ಸ್ ಮಾಡಿ ಆಮೇಲೆ ತಾಚಿ ಮಾಡಿಬಿಟ್ರು ಸುಸ್ತಾಗಿ. ಸೊ ನನ್ನ ವೀಡಿಯೋಸ್ ಇಷ್ಟ ಆದರೆ please like, share, comment and subscribe ಅಂತ ಹೇಳ್ತಾ, thank you for watching. Love you all.